ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೇನೆ ವೀಕ್ಷಕರೇ, ತಾಮ್ರದ ಹಾಳೆ ಮತ್ತು ನಿಂಬೆಹಣ್ಣಿನಿಂದ ಸ್ತ್ರೀ ಪುರುಷ ವಶೀಕರಣ ಖಂಡಿತವಾಗಿ 100ಕ್ಕೆ 100 ಫಲಿತಾಂಶ. ಹೌದಾ ವೀಕ್ಷಕರೇ, ತಾಮ್ರದ ಹಾಳೆ ಮತ್ತು ನಿಂಬೆಹಣ್ಣಿನ ಒಂದು ಸ್ತ್ರೀ ಹಾಗೂ ಪುರುಷನ ವಶೀಕರಣ ಮಾಡಿಕೊಳ್ಳಬಹುದು ವೀಕ್ಷಕರೇ. ಅದು ಹೇಗಪ್ಪ ಅಂದರೆ ವೀಕ್ಷಕರೇ, ನೀವು ಇಷ್ಟಪಟ್ಟ ಸ್ತ್ರೀ ಹಾಗೂ ಪುರುಷ ಸಾಯೋವರೆಗೂ ಅಂದರೆ ನಿಮ್ಮ ಮಾತು ಕೇಳಬೇಕು, ಅವರು ನಿಮ್ಮನ್ನು ಮಾತು ಬಿಟ್ಟು ಬೇರೆ ಯಾವುದು ಮಾತು ಕೇಳಬಾರ್ದು. ಹೌದಾ? ನೀವಾಗ ನೀವೇ ಎಲ್ಲ ಅವರ ಬಂದು ಹೇಳಬೇಕು, ನಿಮ್ಮನ್ನು ಇಷ್ಟಪಡಬೇಕಂತ ಹೇಳೋ ಥರ ಮಾಡಬೇಕಾ? ಹಾಗಾದರೆ ಈ ಒಂದು ಸಣ್ಣ ಕೆಲಸ ಮಾಡಿ. ಏನಪ್ಪ ಅಂದರೆ, ತಾಮ್ರದ ಹಾಳೆ ಮತ್ತು ಲಿಂಬೆಹಣ್ಣು ತೊಗೋಬೇಕು. ಹೌದಾ? ಲಿಂಬೆಹಣ್ಣನ್ನು ಎರಡು ಭಾಗ ಮಾಡಿಬಿಟ್ಟು ಅದರ ಒಳಗಡೆ ಕೆಂಪು ಕುಂಕುಮ ಹಾಕಿಬಿಟ್ಟು ಆ ತಾಮ್ರದ ಹಾಳೆಗೆ ಮುಚ್ಚಬೇಕು. ಮುಚ್ಚಿಬಿಟ್ಟು ತಾಮ್ರದ ಹಾಳೆ ಮೇಲೆ ಸೂಜಿಯನ್ನು ಚುಚ್ಚಬೇಕು. ಚುಚ್ಚಿಬಿಟ್ಟು ಅದಕ್ಕೆ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಗಿಡ ಗೋತ್ರ ಇದ್ದರೆ ಆ ಸೂಜಿಯ ಮೂಲೆಯಲ್ಲಿ ದಾರ ತೊಗೊಂಡು ಕಟ್ಟಬೇಕು. ಕಟ್ಟಿಬಿಟ್ಟು ಆ ದಾರ ಮತ್ತು ಆ ತಾಮ್ರದ ಹಾಳೆ ಲಿಂಬೆ ಹಣ್ಣನ್ನು ಸಂಪೂರ್ಣವಾಗಿ ಒಂದು ಗಿಡಕ್ಕೆ ಕಟ್ಟಿದರೆ ಸಾಕು ವೀಕ್ಷಕರೇ. 3 ದಿನ ಅದನ್ನು ನಿಮಗೆ ಯಾರಿಗೂ ಗೊತ್ತಾಗದಂಗೆ ಇಡಬೇಕು ನೀವು. ಇಟ್ಟರೆ ವೀಕ್ಷಕರೇ, ಆ ಒಂದು ಸ್ತ್ರೀ ಆಗಿರ್ಬೋದು ಇಲ್ಲ ಪುರುಷ ಆಗಿರ್ಬೋದು ವೀಕ್ಷಕರೇ, ನಿಮಗೆ ಕೇವಲ 24 ಗಂಟೆಯಲ್ಲಿ ಫೋನ್ ಮಾಡ್ತಾರೆ. ಇಲ್ಲಪ್ಪ ಅಂದರೆ ನೀವು ಎಲ್ಲಿರ್ತೀರ ಅಲ್ಲಿ ಬಂದು ನಿಮಗೆ ಭೇಟಿ ಆಗ್ತದೆ. ನಿಮ್ಮ ಮುಂದೆ ನಿಮಗೆ ಸಾಯೋವರೆಗೂ ಜೀವನದಲ್ಲಿ ಕಷ್ಟ ನಷ್ಟ ಏನೂ ಆಗಲ್ಲ ವೀಕ್ಷಕರೇ. ಮುಂದೆ ನೀವು ಮದುವೆಯಾಗಿ ಸಂತೋಷ ಆಗಿದ್ದರೂ ಕೂಡ ಅವಳು ನಿಮ್ಮಿಂದ ಜಗಳ ಆಡಲ್ಲ, ಅವರು ಕೂಡ ನಿಮ್ಮಿಂದ ಜಗಳ ಕಿರಿಕಿರಿ ಏನೂ ಆಗಲ್ಲ ವೀಕ್ಷಕರೇ. ಸಂತೋಷವಾಗಿರ್ತೀರ, ನೆಮ್ಮದಿಯಿಂದ ನೀವು ನಿಮ್ಮ ಪಾಡಿಗೆ ನೀವು ಜೀವನ ಮಾಡ್ತೀರ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವು ಇದೊಂದು ಕೆಲಸ ಮಾಡುವಾಗ ನಿಮ್ಮ ಮೈ ಮೇಲೆ ಕಪ್ಪು ಬಟ್ಟೆ ಧರಿಸಬಾರ್ದು. ಹೌದಾ? ಹಾಗೆಯೇ ನಿಮ್ಮ ಕೈಯಲ್ಲಿ ವಾಚ್ ಇರಬಾರ್ದು. ಹೌದಾ? ಇಷ್ಟೇ ಮಾಡಿ ಸಾಕು ವೀಕ್ಷಕರೇ. ಆ ಒಂದು ಸ್ತ್ರೀ ಹಾಗೂ ಪುರುಷ ನಿಮಗೆ 24 ಗಂಟೆ ವಶ ಆಗುತ್ತಾರೆ, ಇಲ್ಲ ನಿಮಗೆ ಫೋನ್ ಮಾಡ್ತಾರೆ ಅಲ್ಲಿಂದನೇ. ಹೌದಾ ವೀಕ್ಷಕರೇ, ಇದೊಂದು ಕೆಲಸ ಯಾವಾಗ ಎಲ್ಲಿ ಮಾಡೋಕ್ಕಂತ ಹೇಳ, ಇದೊಂದು ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ, 11 ಗಂಟೆ ಸುಮಾರು. ಹೌದಾ? ಯಾವ ವಾರ ಅಂದರೆ ವೀಕ್ಷಕರೇ, ಶುಕ್ರವಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದ್ ಭಟ್ ಗುರುಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಒಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತಿಶಯ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ವಿದ್ಯಾಭ್ಯಾಸ, ಹೌದಾ, ಮದುವೆ, ಮಕ್ಕಳ ಮಾತು ಕೇಳಿದ್ದರೆ, ಇನ್ನು ಹಲವು ಎಷ್ಟೇ ಗುಪ್ತರಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಹೌದಾ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.